ಕರಾವಳಿ ಮೀನುಗಾರರ ಎಲ್ಲ ಸಮುದಾಯಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತಲೇ ಬಂದಿದ್ದರೂ ಇನ್ನೂ ನಮ್ಮ ಬೇಡಿಕೆ ಈಡೇರಲಿಲ್ಲ. ಈ ದಿಶೆಯಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಲು ಎಲ್ಲಾ ಮೀನುಗಾರರು ಒಂದಾಗಬೇಕೆಂದು ಕರಾವಳಿ ಕರ್ನಾಟಕ ಬುಡಕಟ್ಟು ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್.ಕೆ. ಮೇಲ್ಕಾರ್ ಕರೆ ನೀಡಿದರು.
ಕುಮಟಾ ಪಟ್ಟಣದ ಹಾಲ್ ಒಂದರಲ್ಲಿ ಕರಾವಳಿ ಕರ್ನಾಟಕ ಬುಡಕಟ್ಟು ಅಭಿವೃದ್ಧಿ ಕುರಿತಾದ ಚಿಂತನ ಮಂಥನ ಸಭೆಯಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್.ಕೆ. ಮೇಲ್ಕಾರ್ ಅವರು, ಈಗಾಗಲೇ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮೈಸೂರು ಕರ್ನಾಟಕ ಈ ಹೋರಾಟ ನಡೆಯುತ್ತಿದ್ದು ಯಶಸ್ಸು ಕೂಡ ಕಂಡಿದೆ. ಆದರೆ ಕರಾವಳಿ ಕರ್ನಾಟಕ ಭಾಗದಲ್ಲಿ ಇಂತಹ ಹೋರಾಟಗಳು ನಡೆಯಬೇಕಿದ್ದು ಅದಕ್ಕಾಗಿ ನಾವೆಲ್ಲ ಸಂಘಟಿತರಾಗಬೇಕು. ಆ ಸಂಬಂಧ ತಾಲೂಕುವಾರು ಸಮಿತಿಯ ರಚನೆ ಮಾಡಬೇಕು. ಆ ಮೂಲಕ ನಮ್ಮ ಬೇಡಿಕೆಯನ್ನ ಸರ್ಕಾರಕ್ಕೆ ಮುಟ್ಟಿಸುವ ಕಾರ್ಯ ಮಾಡಬೇಕು. ಮೀನುಗಾರ ಸಮುದಾಯದ ಹರಿಕಂತ್ರ, ಅಂಬಿಗ, ಕಾರ್ವಿ, ಗಾಬಿತ ಮತ್ತು ಬೋವಿ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರಿಸಬೇಕು. ಈ ಸಮುದಾಯಗಳನ್ನು ಎಸ್ಟಿ ಸಮುದಾಯಕ್ಕೆ ಸೇರಿಸುವ ಎಲ್ಲ ಅರ್ಹತೆ ಇದೆ. ಬಡ ಸಮುದಾಯವಾದ ಇವುಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿಯೂ ಹಿಂದುಳಿದಿದೆ. ಈ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಒದಗಿಸಲು ಒಟ್ಟಾಗಿ ಹೋರಾಡೋಣ ಎಂದರು.
ಸ್ವಾತಂತ್ರ್ಯದ ಪೂರ್ವದಲ್ಲಿ ಈ ದೇಶದ ನಾಗರಿಕತೆ ಮತ್ತು ಸಂಸ್ಕೃತಿ ಕಾರಣರಾಗಿರ್ತಕ್ಕಂಥವ್ರು ಜಲಬೇಟೆಗಾರರು. ಜಲಬೇಟೆಗಾರರು ಅಂತಂದ್ರೆ ಅಂಬಿಗರು, ಮೀನುಗಾರರು, ಹರಿಕಾಂತರು, ಗಾವಿತರು, ಕಾರ್ವಿಗಳು, ಬೆಸ್ತರು ಮತ್ತು ಉತ್ತರ ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗರು. ಇದು ನಮ್ಮ ಸಮುದಾಯ ನೆಲಬೇಟೆಗಾರರು ಮತ್ತು ಜಲಬೇಟೆಗಾರರು ಅಂತ ಎರಡು ವರ್ಗಗಳಲ್ಲಿ ವಿಂಗಡಿಸಿ ನಾವು ನೋಡ್ತೀವಿ. ಸೊ ಪ್ರಧಾನಮಂತ್ರಿಗಳು ಕೂಡ ಈ ಜಲಬೇಟೆಗಾರರು ನೀರಲ್ಲಿ ಬೇಟೆಯಾಡಿ, ನೆಲಬೇಟೆಗಾರರು ನೆಲದಲ್ಲೇ ಓಡಾಡ್ತಿರ್ತಕ್ಕಂಥ ಪ್ರಾಣಿಗಳನ್ನ ಬೇಟೆಯಾಡಿ ಆ ಸತ್ತಂತ ಪ್ರಾಣಿಗಳನ್ನ ತಿಂದು ಬದುಕ್ತಾ ಇರುವುದರಿಂದ, ಜೀವನವನ್ನ ಕಟ್ಟಿಕೊಳ್ತಾ ಇರುವುದರಿಂದ ಇವರು ಅಸ್ಪೃಶ್ಯ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಇವರು ಈ ದೇಶದ ಸಂವಿಧಾನವನ್ನ ರೂಪಿಸುವಷ್ಟು ಮಟ್ಟಿಗೆ ಜನಸಂಖ್ಯೆ ಹೊಂದಿದ್ರೂ ಕೂಡ ಇವರಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಆ ಕಾರಣದಿಂದಾಗಿ ಈ ಸಮುದಾಯ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗೆ ಯೋಗ್ಯವಾಗಿದೆ ಅಂತಕ್ಕಂಥದ್ದು ಈಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಕೂಡ ಈ ಪ್ರಥಮವಾಗಿ ಪ್ರಧಾನಮಂತ್ರಿಗಳಾದಾಗ, ಈ ದೇಶದ ಪ್ರಥಮ ಪ್ರಧಾನಮಂತ್ರಿಗಳಾದಾಗ ಅವರು ನಮ್ಮ ಮೀನುಗಾರ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಈ ಸಮುದಾಯ ಅಸ್ಪೃಶ್ಯ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಹಾಗಾಗಿ ಇವತ್ತು ಹರಿಜನರು, ಗಿರಿಜನರು ಮತ್ತು ಮೀನುಗಾರರು SC ST ಸೇರಬೇಕು ಅಂತೇಳಿ ಅವತ್ತೇ ಅವರ ಆಶೆಯನ್ನು ವ್ಯಕ್ತಪಡಿಸಿದರು ಸಂವಿಧಾನದ ಒಂದು ಕರಡದಂತೆ. ಹಾಗೆಯೇ ನಾವು ದೇಶದ 16 ರಾಜ್ಯಗಳಲ್ಲಿ SC ST ಇದ್ದೀವಿ. ಕರ್ನಾಟಕದಲ್ಲಿ ಟೋಕ್ರಾ ಕೋಳಿ, ಡೋರ್ ಕೋಳಿ, ಮಾದೇವ ಕೋಳಿ ಮತ್ತು ಕೋಯ, ಬಿನ್ ಕೋಯ ಹಾಗೂ ತಳವಾರ ಪರಿವಾರ, ನಾಯಕ ಪರಿವಾರದವರು ನಾವೆಲ್ಲ STಯಲ್ಲಿ ಇದ್ದೀವಿ. ಆದರೂ ಕೂಡ ಕೆಲವು ಪರ್ಯಾಯ ಪದಗಳು ಇವತ್ತು ವಂಚಿತಗೊಂಡಿದ್ದಾವೆ. ಕರಾವಳಿ ಕರ್ನಾಟಕದಲ್ಲಿ ನಾವು 60% ಜನಸಂಖ್ಯೆ ಈ ಮೀನುಗಾರರ ಸಮುದಾಯದವರು ಮತದಾರರಿದ್ದರೂ ಕೂಡ ನಮಗೆ ಯಾವುದೇ ಸಾಮಾಜಿಕ ನ್ಯಾಯಗಳು ಸಿಕ್ಕಿಲ್ಲ.
ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಎಲ್ಲಾ ರೀತಿಯ ಅರ್ಹತೆಗಳಿದ್ರು, ಈ ಸಮಾಜ ದಲಿತ ಸ್ಥಾನದಲ್ಲಿ ಇದ್ರೂ ಕೂಡ ಇವರಿಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಇವರಿಗೆ ಉಳಲಿಕ್ಕೆ ಭೂಮಿಗಳಿಲ್ಲ, ಮತ್ತೆ ವಾಸಲಿಕ್ಕೆ ಮನೆಗಳಿಲ್ಲ. ಈ ಸಮುದಾಯದಲ್ಲಿ ಯಾರಾದರೂ ಸತ್ರೆ ಅವರ ಹೆಣಗಳನ್ನು ಹೂಡಲಿಕ್ಕೆ ಸ್ಮಶಾನದಲ್ಲಿ ಜಾಗ ಇಲ್ಲ. ಅಂತ ಕನಿಷ್ಠ ಪರಿಸ್ಥಿತಿಯಲ್ಲಿ ಸಮಾಜ ಇವತ್ತು ಜೀವನವನ್ನ ರೂಪಿಸಿಕೊಂಡು ಬದುಕ್ತಾ ಇದೆ. ಎಲ್ಲರಿಗೂ ಆಹಾರವನ್ನು ಒದಗಿಸ್ತಾ ಇದ್ದೀವಿ ನಾವು. ನೀರಲ್ಲಿ ಪ್ರಾಣವನ್ನು ಒತ್ತಿ ಇಟ್ಟು ಹೋರಾಟ ಮಾಡಿ, ನೀರಲ್ಲಿರ್ತಕ್ಕಂಥ ಮೀನುಗಳನ್ನ ಬೇಟೆಯಾಡಿ ಅವುಗಳನ್ನ ಜನರ ಆಹಾರವನ್ನ ಒದಗಿಸಿ ಈ ಸಮಾಜ ಬದುಕ್ತಾ ಇದೆ. ಈ ಸಮಾಜ ಸಾಕಷ್ಟು ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟಿದ್ರು ಕೂಡ ಸರ್ಕಾರದಿಂದ ಸಿಗಬೇಕಂತ ಸೌಲಭ್ಯಗಳು ಈ ಸಮಾಜಕ್ಕೆ ಸಿಕ್ಕಿಲ್ಲ ಈವರೆಗೂ. ಇವರದೇ ಆದಂಥ ಸಮುದಾಯ ಭವನಗಳಿಲ್ಲ, ಇವರದೇ ಆದಂಥ ಶಿಕ್ಷಣ ಸಂಸ್ಥೆಗಳಿಲ್ಲ, ಇವರದೇ ಆದಂಥ ಒಂದು ಧಾರ್ಮಿಕ ಸಂಸ್ಥೆಗಳಿಲ್ಲ, ಗುಡಿಗುಂಡಾರಗಳಿಲ್ಲ. ಮತ್ತು ಇವರದೇ ಸಮುದಾಯದ IAS KS ಆಫೀಸರ್ಗಳು ಇವತ್ತು ಹುಡುಕಾಡಿದ್ರು ರಾಜ್ಯದಲ್ಲಿ ಸಿಗುತ್ತಿಲ್ಲ. ಹೀಗಾಗಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಾಹಿತ್ಯ ಕ್ಷೇತ್ರ, ಎಲ್ಲ ಕ್ಷೇತ್ರಗಳಿಂದಲೂ ಕೂಡ ನಾವು ತೀರಾ ಹಿಂದುಳಿದು ಅಲೆಮಾರಿಗಳಲ್ಲಿ ಇವತ್ತು ವಾಸ್ತಾ ಇದ್ದೀವಿ. ಈ ಸಮುದಾಯ ಅಲೆಮಾರಿಯಲ್ಲಿದೆ. ಈ ಬುಡಕಟ್ಟು ಸಮುದಾಯಕ್ಕೆ ನಾವು ಇವತ್ತು ಸರ್ಕಾರಕ್ಕೆ ಕೇಳಿಕೊಳ್ಳೋದು ಏನೆಂದ್ರೆ, ST ಅಲ್ಲಿ ಸೇರಿಸಬೇಕು. ಈ ಸಮಾಜಕ್ಕೆ ಬ್ಯಾಕ್ಲಾಗ್ ರೂಪದಲ್ಲಿ ಏನೇನು ನಮಗೆ ಸೌಲಭ್ಯಗಳು ಸಿಕ್ಕಿಲ್ಲ, ಸಂವಿಧಾನಬದ್ಧವಾಗಿ ಸಿಗಬೇಕಾದಂಥ ಸೌಲಭ್ಯಗಳು ಸಿಕ್ಕಿಲ್ಲ, ಆ ಎಲ್ಲ ಸೌಲಭ್ಯಗಳಿಗಾಗಿ, ಸಮಗ್ರ ಸಮಾಜದ ಅಭಿವೃದ್ಧಿಗಾಗಿ ನಾವು ಉತ್ತರ ಕನ್ನಡ ಕರಾವಳಿ ಕರ್ನಾಟಕದಲ್ಲಿ ವಿಶೇಷವಾಗಿ ಕುಮಟಾ ಭಾಗದಲ್ಲಿ ಒಂದು ಸಮಾವೇಶವನ್ನು ಮಾಡೋದ್ರ ಮುಖಾಂತರ ಸರ್ಕಾರ ಗಮನ ಸೆಳೆಸಬೇಕು. ಮತ್ತು ಈ
ಕುಮಟಾ ತಾಲೂಕಿನ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ ಮಹೇಶ್ ಹರಿಕಾಂತ ಮೂಡಂಗಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ದು, ಗೌರವಾಧ್ಯಕ್ಷರಾಗಿ ಮಂಜುನಾಥ ಹರಿಕಾಂತ ಕಿಮಾನಿ ಆಯ್ಕೆಯಾದರೆ ನಾಗರಾಜ ಹರಿಕಾಂತ ಹೀಣಿ, ಶ್ರೀಧರ ಹರಿಕಾಂತ ಕಿಮಾನಿ ಮುಂತಾದವರು ಸಮಿತಿಯಲ್ಲಿ ಆಯ್ಕೆಯಾದರು. ಜೊತೆಗೆ ಜಿಲ್ಲಾ ಮಹಿಳಾ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ ಮೋಹಿನಿ ಅಂಬಿಗ ಹೊನ್ನಾವರ ಆಯ್ಕೆಯಾದರು. ಅದರಂತೆ ಅಂಕೋಲಾ ತಾಲೂಕಿನ ಅಧ್ಯಕ್ಷರಾಗಿ ರಾಜು ಹರಿಕಾಂತ ಕಣಗಿಲ ಹಾಗೂ ಪ್ರಮೋದ್ ಬಾನಾವಳಿಕರ್ ಇವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹೇಶ್ ಹರಿಕಾಂತ ಮತ್ತು ಮೋಹಿನಿ ಅಂಬಿಗ, ಕೊಟ್ಟ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವುದಾಗಿ ಸಭೆಗೆ ಭರವಸೆ ನೀಡಿದರು.
ಕಷ್ಟ, ಮೀನುಗಾರರ ಕಷ್ಟ ಹಾಗೂ ಹಿಂದುಳಿದ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಈ ಒಂದು ಸಭೆಯನ್ನು ನಮ್ಮ ಮೇಲ್ಕರ್ ಸರ್ ಅವರು, ನಮ್ಮ ಕರ್ನಾಟಕ ರಾಜ್ಯದ ಒಂದು ಹಿರಿಯ ನಮ್ಮ ಮೀನುಗಾರ ಧುರೀಣರು, ಅವರ ಒಂದು ಮುಂದಾಳತ್ವದಲ್ಲಿ ಈ ಸಭೆ ಏರ್ಪಡಿಸಿದ್ದು. ಇವತ್ತಿನ ದಿನದಲ್ಲಿ ತಾಲೂಕು ವೈಸ್ ಕಮಿಟಿಯನ್ನು ರಚನೆ ಮಾಡಿ 12 ತಾಲೂಕುಗಳ ಅಧ್ಯಕ್ಷರು, ಪದಾಧಿಕಾರಿ ಆಯ್ಕೆ ಮಾಡಿ ಮುಂದಿನ ದಿನದಲ್ಲಿ ಮೀನುಗಾರರ ಸಮಾವೇಶವನ್ನು ಹೃದಯ ಭಾಗವಾದ ಕುಮಟಾದಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಭೆ ಇವತ್ತು ನಮ್ಮೆಲ್ಲ ತಾಲೂಕು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಹಾಜರಿದ್ದು, ಇವತ್ತಿನಿಂದಲೇ ಈ ಒಂದು ಕುಮಟಾ ತಾಲೂಕಿನ ಅಧ್ಯಕ್ಷರಾಗಿ ನಮ್ಮ ಎಲ್ಲ ಮುಖಂಡರು ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದ ಎಲ್ಲ ಹಿರಿಯರಿಗೂ, ಕಿರಿಯ ಮುಖಂಡರಿಗೂ ಹಾಗೂ ಪತ್ರಕರ್ತ ಮಿತ್ರರಿಗೂ ಹಾಗೂ ಈ ನಮ್ಮ ಸಭೆ ಮಾಡಲಿಕ್ಕೆ ಈ ಸ್ಥಳವನ್ನು ನೀಡಿದ ಅಧಿಕಾರಿ ವರ್ಗದವರಿಗೂ ವಂದಿಸಿ, ಯಾಕಂದರೆ ಮುಂದಿನ ದಿನದಲ್ಲಿ ನಾವೆಲ್ಲ ಸೇರಿ ಎಲ್ಲವರನ್ನು, ನಮ್ಮ ಮೀನುಗಾರರು, ಎಲ್ಲ ಸಮಾಜದ ಮೀನುಗಾರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತಿನ ಪುರುಷರ, ಯಂಗ್ಸ್ಟರ್ಸನ್ನು, ಹಿರಿಯರನ್ನು, ಮಹಿಳೆಯರನ್ನು ಎಲ್ಲರೂ ಗಮನ ಮುಟ್ಟುವ ಹಾಗೆ. ಯಾಕೆ ನಾವೀಗ ಈಗಾಗಲೇ ST ಆಗಬೇಕು ಮೀನುಗಾರನನ್ನು ಭಾಳ ವರ್ಷದಿಂದ ಕೂಗು, ಆ ಕೂಗು ಹಿಂದೆ ಇದ್ದಿತ್ತು, ಈಗ ನೆನೆಗುದಿಗೆ ಬಿದ್ದಿದ್ದರಿಂದ ನಮ್ಮ ಸರ್ ಈಗ ಎಲ್ಲ ನಮ್ಮ ಮುಖಂಡರ ಮುಖೇನವಾಗಿ ಮುಂದೆ ದೊಡ್ಡ ಸಮಾವೇಶ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕುಮಟಾಕ್ಕೆ ಕರೆಸಿ ಸಮಾವೇಶವನ್ನು ಮಾಡಬೇಕು. ಹಾಗೆಯೇ DCM ಅವರನ್ನು, ಉಸ್ತುವಾರಿ ಮಿನಿಸ್ಟ್ರನ್ನು, ಸ್ಥಳೀಯ ಶಾಸಕರನ್ನು ಎಲ್ಲ ಕರೆಸಿ, ಈ ಜಿಲ್ಲೆಯ ಎಲ್ಲ ಶಾಸಕರನ್ನು ಕರೆಸಿ ನಮಗೆ ನ್ಯಾಯ ಸಿಗಬೇಕು ಅನ್ನೋಂಥದ್ದನ್ನು ಮಾಡೋಕ್ಕೆ ಉದ್ದೇಶದಿಂದ ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನ ದಿನದಲ್ಲಿ ಸಮಾವೇಶ ಮಾಡಬೇಕಾಗಿದೆ.
ಜಿಲ್ಲಾಧ್ಯಕ್ಷ ವಿಷ್ಣು ಹರಿಕಾಂತ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಹರಿಹರ ಹರಿಕಾಂತ ಎಲ್ಲರನ್ನೂ ಸ್ವಾಗತಿಸಿದರು. ಶಿಕ್ಷಕ ಎಸ್ಕೆ ಅಂಬಿಗ ವಂದಿಸಿದರು. ಕಾರ್ಯಕ್ರಮವನ್ನು ಎಂಡಿ ಹರಿಕಾಂತ ಮಂಕಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಉಪ ತಹಶೀಲ್ದಾರ್ ಸುರೇಶ್ ಬಿ ಹರಿಕಾಂತ, ಮಾಲತೇಶ್ ಎನ್ ಜಾಡರ್ ಮುಂಡಗೋಡ್, ಕೃಷ್ಣ ಸುಕ್ರು ಹರಿಕಾಂತ, ರಾಮಕೃಷ್ಣ ಹರಿಕಾಂತ, ಭಾಸ್ಕರ ಜಿ ಅಂಬಿಗ, ಶೇಖರ ಹರಿಕಾಂತ, ಗೋವಿಂದ್ ಎಸ್ ಮೂಡಂಗಿ, ಅರುಣ್ ಎಸ್ ಅಂಬಿಗ, ದೇವರಾಯ್ ಎನ್ ದುರ್ಗೇಕರ್ ಮೊದಲಾದವರು ಉಪಸ್ಥಿತರಿದ್ದರು. ಅಲ್ಲದೆ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿಯೂ ಹೋರಾಟ ಸಮಿತಿಯನ್ನು ರಚಿಸಿ ನಂತರ ಜಿಲ್ಲಾ ಕಮಿಟಿಯನ್ನು ರಚನೆ ಮಾಡಲು ಹಾಗೂ ಒಂದು ದಿನದ ವಿಚಾರ ಸಂಕಿರಣವನ್ನು ಪದಾಧಿಕಾರಿಗಳಿಗೆ ಏರ್ಪಡಿಸುವುದರ ಜೊತೆಗೆ ಕುಮಟಾದಲ್ಲಿ ಬೃಹತ್ ಸಮಾವೇಶ ನಡೆಸಲು ಸಭೆಯಲ್ಲಿ ಸರ್ವಾನುಮತದಿಂದ ನಿರ್ಣಯಿಸಲಾಯಿತು. Canara Plus News, Kumta.